ಅಲ್ಲ, ಯಾಕೆ ಇವ್ರು ಇವಾಗ ಹಿಂಗೆ ಹಿಂಗೆ ಮಾಡತ್ತಾರ ಇವಾಗ ಇವಾಗ? ನನಗಂತೂ ಒಟ್ಟ ಅರ್ಥ ಆಗಲಾಗೈತವ. ಏನು ಮಾಡಕತ್ತಾರ ಇವರು, ನನಗೆ ತಿಳಿಯಲೇ ಆಗೈತೆ ನೋಡು. ಇದಿಟ್ಟು ಹೆಂಡಿ ಇಟ್ಟು ಚಲಿ ಬಂದು ರೊಟ್ಟಿಗರ ಹಂಚಿಡ್ತೀನಿ. ಅಲ್ಲ, ನನ್ನ ಬಾಳೆನ ಇಟ್ಟ ಆಗತ್ತೇನೆ ಅಂತೀನಿ. ಎಲ್ಲ ಸುದ್ದಾಗೈತಿ ಅನ್ನೋದ್ರಾಗ ಇವ್ರು ಒಂಥರ ಆಡಕತ್ತಾರ ಇವಾಗ. ಸರೋಕ, ಸರೋಕ, ಯಾರದು? ಲಕ್ಷ್ಮಿನಾ? ಹಾಂ, ಬಾ ಲಕ್ಷ್ಮಿ ಬಾ. ಸರೋಕ, ಏನು ಮಾಡಕತ್ತೀಯ? ಹೆಂಡಿ ಬಿಟ್ಟು ಇಟ್ಕೊಂಡು? ಹ್ಞೂನ ಲಕ್ಷ್ಮಿ, ಒಂದಿಟ್ಟು ಹೆಂಡಿ ಕಸ ಮಾಡಿದ್ನಲ್ಲ, ಹೆಂಡಿತ್ತು ಒಂದು ಕುಳ್ಳು ಹಚ್ಚಿದ್ರಾತು, ಕುಳ್ಳು ನೀರು ಕಸ್ಲಕ್ಕೆ ಬರ್ತಾವು. ಗ್ಯಾಸಿನ ಮೇಲೆ ಅದು ಕರೆಂಟಿನ ಮೇಲೆ ನೀರು ಕಾಸಿದ್ರೆ ನಿಮ್ಮ ಮಾಮಾರಿಗೆ ಇಷ್ಟ ಆಗಂಗಿಲ್ಲ, ಅವೇ ನೀರು ಅಂತಂತಾರೆ. ಅವರಿಗೆ ಹಂಡದ ನೀರ ಬೇಕಾ, ಅದಕ್ಕೆ ಹೆಂಡಿ ಕುಳ್ಳರ ಹಚ್ಚಿರಾತ ಹೊಂಟಿದ್ದೆ ನೋಡಿ ಲಕ್ಷ್ಮಿ. ಅಂದಂಗ ಸರೋಕ, ಯಾಕ ಒಂಥರ ಇದೆಯಲ್ಲ, ಏನಾಗೈತಿ? ಅಯ್ಯ ಇಲ್ವಾ, ಚಲೋನೇ ಅದೀನಿ ನಾ, ಏನಾಗಿಲ್ಲ ನಂಗೆ ಏನಾಗಿಲ್ವಾ? ಅಯ್ಯ ನೀ ಸುಳ್ಳು ಹೇಳ್ಬೇಡ, ನಂಗೆ ಗೊತ್ತಾಗಿಲ್ಲ. ನಾನು ನಿನ್ನ ಮಾರಿ ನೋಡಿದ್ರೆ ಗೊತ್ತಾಗತೈತಿ, ಯಾಕೋ ಬೇಜಾರಾದಂಗೆ ಕಾಣಕತ್ತೈತಿ, ಏನಾಗೈತೆ ಹೇಳು. ಇಲ್ಲ ಸರು, ಏ ಲಕ್ಷ್ಮಿ, ನನಗೆ ಏನಾಗಿಲ್ಲ, ಆರಾಮದಿನ, ಚಲೋ ಇದ್ದೀನಿ. ಅಲ್ಲ, ಆ ಹೆಂಡಿ ಬುಟ್ಟಿ ಕೆಳಗಿಡಿತಾಗ ಬಾಯಿ ತಗ್ನಿ ಇಲ್ವಾ? ವಾ ತಡಿ, ವಾ ಇಟ್ಟು ಬರ್ತೀನಿ ತಡಿ. ನಡಿಯ ಲಕ್ಷ್ಮಿ ನಡಿ, ಒಳಗರ ನಡಿ, ಮಾತಾಡೋಣ ನಡಿ. ವಾ ಇಲ್ಲ ಬಿಡು, ಒಳಗೆ ಹೋಗಿ ಏನು ಮಾಡಕಿದ್ದಿ, ಬಾ ಇಲ್ಲ ಕುಂತು ಮಾತಾಡೋಣ ಅಂತ ಬಾ. ಅಲ್ಲ ಒಳಗೆ ನಡಿ, ಒಂದೆರಡು ಚಾರ ಮಾಡ್ತೀನಿ, ಮಾತಾಡ್ಕೊಂಡು ಮಾ ಹಂಗ ಚಾ ಕುಡಿಕತ್ತಿತ್ತ. ಅಯ್ಯ ಬಿಡು, ಚಾ ಕುಡ್ದೆ ಎಲ್ಲಿಗೆ ಹೋಗೋದೈತಿ ಅಂತ ಪರಿ. ಹ್ಞೂ ಇರ್ಲಕ್ಕ, ನಾ ಎಲ್ಲ ಆಮೇಲೆ ಕುಡಿತೀನಿ, ನೀ ಮೊದಲು ಹೇಳ ನನಗೆ. ಅಲ್ಲ ಏನಾಗೈತಿ, ಎದಕ್ಕೆ ಸಪ್ಪಗಿತ್ತಿದ್ದೀನಿ ನೀನು? ನಾನು ನೋಡಕತ್ತೀನಿ ಇವಾಗ ಇವಾಗ ನೀ ಹಂಗ ಇರಕತ್ತಿ ನೋಡು, ಒಟ್ಟು ಆ, ಒಟ್ಟ ಮಾತಾಡೋದಿಲ್ಲ, ಕತಿ ಆಡೋದಿಲ್ಲ, ಆ, ಒಬ್ಬ ಆಕಿನೇ ಕೂತಿರ್ತೀವಿ. ಅಲ್ಲ ಏನಾಗ್ಯದ ಹತ್ರ ಹೇಳು. ಏನಿಲ್ಲ ಲಕ್ಷ್ಮಿ, ಏನು ಹೇಳಿ ಹೇಳ ನನ್ನ ಕತೆ ಹಣಿ ಬರ. ಅಲ್ಲ ಎಲ್ಲ ಸುದ್ದಾಗೈತೆ ಅನ್ನೋದ್ರಾಗ ಮತ್ತೆ ಎಲ್ಲೋ ಒಂದು ಕಡೆ ಏನೋ ಆಗಕತ್ತದ ನನ್ನ ಕತೆ ಅನ್ಸಕತ್ ಬಿಟ್ಟೈತಿ ನೋಡು ನನಗೆ. ಒಟ್ಟು ಅಂಜಿಕೆ ಅಂಜಿಕೆನೇ ಆಗಕತ್ತೈತಿ ಇವಾಗ ಇವಾಗ. ಅಲ್ಲ ಎದ್ರ ಸಂಬಂಧ ಅಂಜಿಕೆ ಆಗ್ಬೇಕು? ಆ, ಏನಾಗೈತಿ? ಅಲ್ಲ ಅನಿತನ್ ಮನ್ಯಾಗ ಅನಿತಾಳ, ಸುನೀತನ್ ಮನ್ಯಾಗ ಸುನೀತಾಳ, ಆ, ಎಲ್ಲಾರು ಅವ್ರವ್ರ ಮನ್ಯಾಗ ಅವ್ರು ಆರಾಮ ಅದಾರಲ್ಲ, ಮತ್ತೇನು ಚಿಂತೆ ಐತಿ ನಿನಗೆ? ಏನೇನು? ಹಾಂ ಅಲ್ಲ ಕವಿತಾಗಿರ ಫೋನ್ ಮಾಡಿದ್ಲನ, ಏನಾರ ತ್ರಾಸ್ ಗೀಸ್ ಆಗೈತೆ ಆಕಿಗೆ ಏನಾರ ಮತ್ತೆ? ಯವ್ವ ಇಲ್ಲವ ಯವ್ವ, ಅವ್ರದ್ದು ಯಾರ್ದು ಏನು ತ್ರಾಸಿಲ್ಲ, ಕಿರಿಕಿರಿಲ್ಲ, ಏನಿಲ್ಲವ ಯವ್ವ ನನಗೆ. ಅವ್ರ ಮನ್ಯಾಗ ಅವ್ರು ಆರಾಮದಾರ, ಯಾರ್ದು ಏನು ಚಿಂತಿಲ್ಲವ ಯವ್ವ ನನಗೆ. ಹ್ಞೂ ಸುನೀತಾನು ಅಟ್ಟ, ಆಕಿನೂ ಆಕಿನ ಸಾಲಾಗ ಆಕಿ ಆರಾಮಳ, ಆಕಿಂದ ಏನು ಚಿಂತಿಲ್ಲ. ನಿಮ್ಮ ಮಾಮಂದ ನನಗೆ ದೊಡ್ಡ ಚಿಂತೆ ಆಗೈತೆ ಅದು ಲಕ್ಷ್ಮಿ. ಮಾಮನ್ ಚಿಂತೆ ಆಗೈತಿ? ಅಲ್ಲ ಮಾಮಂದ ಏನು ಚಿಂತೆ ಮಾಡಕತ್ತೀನಿ ಇವಾಗ? ಇವಾಗ ಏನು ಹೇಳ ಲಕ್ಷ್ಮಿ, ಹೇಳಿದ್ರೆ ನನಗೆ ಒಂಥರ ಅಸಹ್ಯ ಅನ್ಸಕತ್ತೈತಿ ನೋಡ್ವಾ. ಅಲ್ಲ ಇದ್ ಇವಾಗ ಇವಾಗ ನಿಮ್ಮ ಮಾವ ಒಟ್ಟು ನನ್ನ ಜೊತೆ ಚಂದಾಗಿ ಮಾತಾಡೋಲ್ಲ, ಕತೆ ಆಡೋದಿಲ್ಲ. ಆ, ಯಾವತ್ತು ನೋಡಿದ್ರು ಹೊರಗ ಹೊರಗ ಹೊರಗ, ರಾತ್ರಿ ಭಾರ ಆದ್ರೂ ಮನೆಗೆ ಬರೋದಿಲ್ಲ, ಏನಿಲ್ಲ. ಅತ್ತಿನೂ ಒಂದ್ ಎರಡು ಬಾರಿ ಕೇಳಿದ್ರ ಅತ್ತಿ ಮ್ಯಾಗು ಹಂಗ ಜಗಳನ ಮಾಡ್ಬಿಟ್ರು ಒಮ್ಮೆ ಹರ ಹರ ಅಂತ ಹೇಳ್ಕಿಸಿಂದ್ರ ಅವ್ರಿಗೆ ಯಾರು ಕೇಳ್ಬೇಕು ಹೇಳಿ, ನೀನ ಹೇಳೋಣ. ಅಲ್ಲ ನಮಗೂ ಗಂಡ್ಮಕ್ಳು ಇದ್ದಿದ್ರಂದ್ರೆ ಅವರ ಒಂದಿಟ್ಟು ಕೇಳ್ತಿದ್ರು ಹೇಳ್ತಿದ್ರು. ಈಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನನಗಂತೂ ಅವ್ರದ ಚಿಂತೆ ಆಗೈತೆ ನೋಡು. ಅಯ್ಯವ್ವ, ಅಲ್ಲ ಮಾಮ ಯಾಕೆ ಹಿಂಗೆ ಮಾಡಕತ್ತಾರ ಇವಾಗ? ಏನ ನೋಡ ಲಕ್ಷ್ಮಿ, ನನಗಂತೂ ಅದ ಅಂಜಿಕೆ ಹೊಂಟದ. ಅಲ್ಲ ಇವರು ಏನು ಅಂತಾರಲ್ಲ ಅದು ಮಕ್ಕಳೆಲ್ಲ ಗಂಡ ಮನೆಗೆ ಹೋದ್ಮೇಲೆ ಇವ್ರು ಏನು ನಡ್ಸ್ಯಾರೋ ಏನು ನನಗರ ಒಂದು ತಿಳಿಯಲಾಗೈತಿ. ಇನ್ನೂ ಒಬ್ಬಾಕಿ ಮಗಳದ್ದು ಮದುವೆ ಮಾಡೋದೈತಿ. ಇವ್ರು ಯಾಕೆ ಇವಾಗ ಹಿಂಗೆ ಮಾಡಕತ್ತಾರ ನನಗೆ ಅರ್ಥ ಆಗಲಾಗೈತಿ ನೋಡುವ. ಒಟ್ಟು ಹೊರಗ ಹೊರಗ ಹೊರಗ, ಮತ್ತು ಮನ್ಯಾಗ ರೊಕ್ಕ ಒಟ್ಟು ರೊಕ್ಕ ಇಡಂಗಿಲ್ಲ, ಏನು ರೊಕ್ಕ ಇದ್ದು ಎಲ್ಲ ತೊಗೊಂಡು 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 ಹೊಕ್ಕಾರ, ಎಲ್ಲಿಗೆ ಹೊಕ್ಕಾರೋ ಏನು ಮಾಡ್ತಾರೋ ಒಂದು ತಿಳಿಯಲಾಗೈತಿ. ಅದಕ್ಕೆ ಇಸ್ಪೆಟ್ ಗಿಸ್ಪೆಟ್ ಆಡಕತ್ತಾರೆ ಏನು ಅಂತೇಳಿ ನಾನು ನಾ ಕಡೆ ವಿಚಾರಿಸಿದ್ರೆ ಏನವ ಅದನ್ನು ಮಾಡೋದಿಲ್ಲ ಅಂತವ್ರು, ಎಲ್ಲೂ ಇಸ್ಪೆಟ್ ಆಡಲಿ ಮಾಡಲು ಕಂಡಿಲ್ಲ ಅಂತ ಅಂತಾರ. ಏನು ಮಾಡಕತ್ತಾರೆ ನನಗೆ ತಿಳಿಯಲಾಗೈತ್ವ. ಬರೀ ನನ್ನ ಮೇಲೆ ಸಿಟ್ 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 ಮಾಡ್ತಾರೆ.
ಅಲ್ಲ ಯಾವಾಗಿಂತ ಹಿಂಗೆ ಮಾಡಕತ್ತಾರ ಮಾಮ? ಅಲ್ಲ ನೀ ಇಷ್ಟು ದಿನ ಮತ್ತೆ ಯಾಕೆ ಹೇಳಿಲ್ಲ? ಹೇಳ್ಬೇಕಿಲ್ಲ ನಮ್ಮ ಮುಂದೆ. ಏನಂತ ಹೇಳ ಲಕ್ಷ್ಮಿ, ಅಲ್ಲ ಹಿಂಗೆಲ್ಲ ಹೇಳಿದ್ರೆ ಚಲೋ ಕಾಣ್ತೈತಿನ? ಆ ಗಂಡನ ಬಗ್ಗೆ ಹೆಂಗೆ ಮಾತಾಡ್ತಾರ ಅಂತ ಹೇಳಿ ಅನ್ಕೊಳ್ಳೋಗಿಲ್ಲೇನು? ಅದಕ್ಕೆ ಸುಮ್ಮ ಬಾಯಿ ಮುಚ್ಕೊಂಡು ಕೂತೀನಿ ನೋಡ. ಅತ್ತಿಯರ ಮುಂದೆ ಏನು ಮಾತಾಡಿಲ್ಲ ಇದ್ರ ಬಗ್ಗೆ ನಾ ಒಟ್ಟ. ಅತ್ತಿಯರ ಒಂದ್ ಎರಡು ಮೂರು ಸಲ ಕೇಳಿದ್ರು ಇವ್ರು, ರಾತ್ರಿ ಬಾರಕ್ ಬರ್ತೀಯಪ್ಪ, ಎಲ್ಲಿಗೆ ಹೊಕ್ಕಿ ನೀನು, ನಿನಗೇನು ಮನಿ ಮಠ ಐತಿಲ್ಲ ಅಂತ ಕೇಳಿದಕ್ಕೆ ಅತ್ತಿಗೆ ಹೊಡಿಲಕ್ಕೆ ಹೋಗಿದ್ರು. ಏ ನನ್ನ ಕರ್ಮ, ಅಲ್ಲ ಅತ್ತಿಗೆ ಹೊಡಿಲಕ್ಕೆ ಹೋಗಿದ್ರ ಮಾಮ? ಅಲ್ಲ ಮಾಮ ಯಾಕಿಂತ ಗುಣ ಕಲೀಲಕತ್ತಾರ ಅನ್ಬೇಕು ಈಗ? ಹಾ ಊರ ಹುಡುಗರ್ಗತ್ಲೆ ಚಲೋ ಮಾಡ್ತಾರೆ ತಗೋ. ಹ್ಞೂ ಭಾರಿ ಐತಿವ ಇದು, ಇದು ನಾ ಕೇಳಿದಿಲ್ಲ ಬಿಡು ಅಂದ್ರೆ. ಅಲ್ಲ ನಿಮ್ಮ ಇದನ್ನ ಗೊತ್ತೈತಿ ಇದೆಲ್ಲ ಮಾತು ಇವ್ರು ಹಿಂಗೆ ಮಾಡಕತ್ತಿದ್ ಮತ್ತೆ. ಏನೋ ಲಕ್ಷ್ಮಿ ನನಗಂತ ತಿಳಿದಾಗೈತ್ವಾ. ಹ್ಞೂ ಗೊತ್ತಿರ್ಲಿಕ್ಕಿಲ್ಲ ಬಿಡು ಬಸ್ಸು ಪಾಪ. ಅವಾಗ ಗೊತ್ತಿತ್ತಂದ್ರೆ ಅವ ಹೇಳ್ತಿದ್ದಲ್ಲ, ಗೊತ್ತಿಲ್ಲ ಅವನಿಗೂ. ಅವ ಏನು ಮನೆಗೆ ಇರ್ತಾನ ಚಂತನ, ಅವನು ಹೊಲಕ್ಕ ನೆಲಕ್ಕ ಹೊಕ್ಕನ, ಅವನಿಗಾರ ಏನು ಗೊತ್ತಿರ್ಬೇಕು ಇವೆಲ್ಲ. ಯಾಕ ನೀ ಏನು ಚಿಂತೆ ಮಾಡಬೇಡ, ಕಾಳಜಿ ಮಾಡಬೇಡ, ನಾ ಕೇಳ್ತೀನಿ ನಿಮ್ಮ ಮೈದನಾಗ, ಕೇಳಿ ಕಿಶಿಂದ್ರ ಹೇಳ್ತೀನಿ ಅಂತ. ಅಲ್ಲ ಮಾಮ ಯಾಕೆ ಹಿಂಗೆ ಮಾಡಕತ್ತಾರ ಅನ್ಬೇಕು ಈ ಟೈಮ್ನಾಗ? ಅಲ್ಲ ಅವ್ರಿಗೆ ತಿಳಿಯಂಗಿಲ್ಲನ? ಹ್ಞೂ ಲಕ್ಷ್ಮಿ ಕೇಳಾರ ಕೇಳು ನೀನು. ಅಲ್ಲ ನನಗೆ ಇನ್ನೊಂದು ವಿಷಯ ಹೇಳಿದ್ರೆ ಏನೋ ಅದ ಇದು ಹಿಂದಿನ ಮನೆಯಾಕಿ ಅವ್ರು ಯಾರಲ್ಲ, ಹ್ಞೂ ಅನ್ಸವ ಕಸವ ಅವರಿಬ್ರು ಏನ ಒಂದಿನ ಹೊಲದಾಗ ಇವರು ಯಾರ ಹೆಂಗಸಿನ ಕರ್ಕೊಂಡು ಬಂದಿದ್ರತ್ತ. ಏವಾ ಅದ ತೆಗಿ. ಅಲ್ಲ ಮಾವ ಯಾಕೆ ಹಂಗೆ ಮಾಡಕತ್ತನ? ಅಲ್ಲ ಯಾರು ಹೇಳಿದ್ರೆ ನಿನಗೆ ಕಸವ ಅನ್ಸವ ಹೇಳ್ಯಾರನ? ಅಲ್ಲ ಅವ್ರ ಮಾತೇನು ಕೇಳ್ತಾ ಯಾಕ ನೀನು? ಮಾವ ಯಾಕೆ ಹಂಗೆ ಮಾಡ್ತಾರ? ತೆಗಿ, ಹಂಗೆಲ್ಲ ಮಾಡ್ಲಿಕ್ಕಿಲ್ಲ ಬಿಡು. ಅಯ್ಯ ಬರೀ ಅನ್ಸವ ಕಸವ ಅಟ್ಟ ಹೇಳಿಲ್ಲ ಲಕ್ಷ್ಮಿ, ಆಜು ಬಾಜುದವರೆಲ್ಲ ಹಂಗ ಮಾತಾಡ್ತಾರೆ. ನಾ ಹೊರ ಬಂದ್ರೆ ಸಾಕು ಅವರು ಹಂಗ ಗುಸು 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 ಮಾತಾಡ್ತಿರ್ತಾರ, ಯಾರು ನನ್ನ ಮುಂದೆ ಹೇಳಲಾಗ್ಯಾರ ನೋಡು. ಹ್ಞೂ ಅದ ಅನ್ಸವ ಕಸವ ಒಂದಿನ ಅಂದ್ರು, ಯಾರವ ನಿಮ್ಮ ಹೊಲಕ್ಕೆ ಕೂಲಿ ಅಂತ ಬಂದಿದ್ರೆ ನೀವತ್ತ ನಿಮ್ಮ ಮಾಲಕ ಕೂಲಿಯರಿ ಕರ್ಕೊಂಡ್ ಬಂದಿದ್ ನಾನು ಒಬ್ಬಾಕಿನೇ ಬಂದಿದ್ಲಲ್ಲ ಕೂಲಿಯಾಕಿ, ಏನೈತಿ ಕೆಲಸ ಅಂತ ಕೇಳಿದ್ರು. ಅದಕ್ಕೆ ನಾ ಅವ್ರಿಗೆ ಕೇಳಿದೆ ಯಾರು ಬಂದಿದ್ರೆ ಅಂತಂದಿದ್ದಕ್ಕೆ ಕಪಾಳಕ ಹೊಡೆದ್ಬಿಟ್ರ ನೀನ ಕೋಡಿ, ಏನು ಮಾಡ್ಲಿ ಹೇಳು, ಸಾಕಾಗ್ಯದವ ನನಗೆ. ಏನು ಕೇಳಿದ್ರು ಹೇಳುದಿಲ್ಲ, ಬರೀ ಹೊಡಿಲಕ್ಕ ಬರ್ತಾರ, ಮಾತು ಎತ್ತಿದ್ರೆ ಕೈ ಮಾತು ಎತ್ತಿರ ಕೈ ಎತ್ತುತ್ತಾರ ಕೈ ಎತ್ತುತ್ತಾರ, ಏನಂತ ಕೇಳಿ ಹೇಳ ನಾನು, ಏನು ಕೇಳಿದ್ರು ಹೇಳುದಿಲ್ಲ. ಸಾಕಾಗ್ಯದ ಲಕ್ಷ್ಮಿ, ಕರೆನೂ ಸಾಕಾಗ್ಯದ ನನಗೆ. ಸುಮ್ಮ ಉರ್ಲಾಕೊಂಡು ಸತ್ತು ಬಿಡ್ಲೆ ಅನಿಸ್ತೈತೆ ಒಂದೊಂದು ಸರ್ತಿ ನನಗೆ. ಯವ್ವ ಯಾಕ ಏನಂತ ಮಾತಾಡ್ತಿದ್ದೀನಿ ನೀನು? ಅಲ್ಲ ಅಂತ ಕಷ್ಟದಾಗ ಗೆದ್ಕೊಂಡು ಬಂದಾಕಿದ್ದೀನಿ ನೀನು, ಇವಾಗ ಏನಿದು ಮಾತಾಡೋದು? ತೆಗಿ. ಹ್ಞೂ ಮಾಮಗೇನು ಬುದ್ಧಿ ಇಲ್ಲನ? ಎದಕ್ಕೆ ಹಂಗೆ ಮಾಡಕತ್ತಾರತ್ತ? ಯಾವಾಗಿನ ಕರ್ಕೊಂಡು ಹೋಗಿರತ್ತೆ? ನಿಂದ್ರೆ ನಾ ಹೇಳ್ತೀನಂತೆ, ಇವ್ರಿಗೆ ಕೇಳ್ತೀನಿ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಚಂದಾಗಿ ಕೇಳ್ರತ್ತ ಹೇಳ್ತೀನಿ. ಅತ್ತಿಗೆ ಕರ್ಕೊಂಬರ್ತೀನಿ ತಡಿ ನಾನು. ಬೇಡ ಲಕ್ಷ್ಮಿ ಬೇಡ, ಎಲ್ಲಾರ ಮುಂದೆ ಹೇಳಿದ್ವಿ ಅಂದ್ರೆ ಮತ್ತೆ ಆಮೇಲೆ ಸುಮ್ಮನೆ ದೊಡ್ಡ ದೊಡ್ಡ ಜಗಳ ಆಕವು, ಸುಮ್ಮ ಬೇಡ ನೋಡಮ್ ತಡಿ. ನಾನು ಅದಕ್ಕೆ ಇವರೆಲ್ಲಿ ಹೋಗ್ತಾರ ಏನು ಮಾಡ್ತಾರ ತಿಳ್ಕೊಬೇಕಂತ ಅನ್ಕೊಂಡಿನಿ, ಹೆಂಗಾರ ಮಾಡಿ ನಾನು ತಿಳ್ಕೊತೀನಿ, ಎಲ್ಲಿ ಹೋಗ್ತಾರ ಏನು ಮಾಡ್ತಾರ ಸ್ವಲ್ಪ ತಿಳ್ಕೊಂಡು ಆಮೇಲೆ ಮಾತಾಡೋಣಂತ ನಾನು ಗಪ್ಪಿದ್ದೀನಿ ಒಂದಿಟ್ಟು.
ವೈನಿ ವೈನಿ, ಏ ಇಲ್ಲ ಇಬ್ರು ಇಲ್ಲ ಕೂತ್ಬಿಟ್ಟಿರಲ್ಲ.
ಅಯ್ಯ ರಾಜು ಬಂದನ, ಏನು ಹೇಳ್ಬೇಡ ಲಕ್ಷ್ಮಿ ಆಕಿನ ಮುಂದೆ, ಮತ್ತೆ ಆಕಿನ ಮುಂದೆ ಹೇಳ್ದಂದ್ರೆ ಆಕಿ ಅವ್ರ ನನ್ನ ಜೊತೆ ಜಗಳ ಮಾಡಕ್ ನಿಂದಿರ್ತಾಳ, ಏನು ಹೇಳಕ್ ಹೋಗ್ಬೇಡ ಏನು. ಹ್ಞೂ ಆತು ತಗೋ ಅಕ್ಕ, ನಾ ಏನು ಹೇಳೋದಿಲ್ಲ ತಗೋ. ಕಣ್ಣ ಒರೆಸ್ಕೊ, ಮತ್ತೆ ಅಳಕತ್ತಿ ನೋಡಿದ್ರೆ ಮತ್ತೆ ಏನು ಏನಂತ ಕೇಳ್ತಾಳೆ, ಒಟ್ಟು ಬಿಡಂಗಿಲ್ಲಕಿ, ಕಣ್ಣು ಒರೆಸ್ಕೊ. ಹ್ಞೂ ಬಾ ಆತು. ಅಯ್ಯ ರಾಜವ ಬಾರ ಬಾ, ಯಾಕೆ ಬಂದಿಲ್ಲ ಇತ್ತಾಗ? ಬಾ, ಆಗ್ಯದನ ಕೆಲಸ ಎಲ್ಲ?
ಹ್ಞೂ ರೀ ವೈನಿ, ಎಲ್ಲ ಕೆಲಸ ಆಗಿತ್ತು ನೋಡ್ರಿ. ಅದಕ್ಕೆ ಹೆಂಗೋ ಖಾಲಿ ಕೂತಿದ್ನ, ಮತ್ತೆ ಕರೆಂಟ್ ಬೇರೆ ಇದ್ದಿದ್ದಿಲ್ಲ. ಅದಕ್ಕೆ ಒಂದಿಟ್ಟು ನಿಮ್ಮ ಮನೆ ಕಡೆ ಹೋದ್ರ ಹೋಗಿ ಬಂದ್ರ ಆತತ ಬಂದೆ ನೋಡ್ರಿ. ಮತ್ತೆ ವೈನಿನೂ ಎಲ್ಲ ಕೂತ್ಬಿಟ್ಟಾರಲ್ಲ, ಲಕ್ಷ್ಮಿ ವೈನಿನು. ಮತ್ತೇನ್ರಿ ವೈನಿ, ಏನ್ ಮಾಡಕತ್ತನ್ರಿ ಅಡ?
ಯವ್ವ ಅವ ಏನು ಮಾಡ್ತಾನೆ ಯವ ಕುರ್ಸಾಲೆ, ಮುಂಜಾನೆ ಹಿಡಿದು ಸಂಜೆ ಮಟ್ಟ ಅವ್ನು ಹಿಡಿದು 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 ಸಾಕಾಗೈತೆ ನೋಡುವ ನಮ್ಗತ್ರು. ಒಂದು ಹೇಳಿದ ಮಾತು ಕೇಳುದಿಲ್ಲ, ಮ್ಯಾಗಿನ ಕೆಳಗ ಕೆಳಗಿನ ಮೇಲೆ ಜಿಗಿಯೋದು ಕುಣಿಯೋದು ಬರೀ ಇದಾಕೈತೆ ಒಂದು, ಒಟ್ಟು ಸಾಕು ಸಾಕಾಗೈತೆ ಯವ್ವ. ಯಾವಾಗ ಅದು ಪೂರ ದೊಡ್ಡ ವಾಕ್ಯನೇ ಅನಿಸ್ಬಿಟ್ಟ ನನಗತ್ರು ಸಾಕಾಗ್ಯದ. ಆ ಸಾಲಿಗೆ ಹೋದ್ರೂ ಹಟ್ಟ, ಮನ್ಯಾಗಿದ್ರು ಹಟ್ಟ ಒಂದು ಸಾಕಾಗ್ಯದ್ವಾ.
ಹ್ಮ್ ಪೂರಾನ ತ್ರಾಸ್ ಕೊಡಕತ್ತಂಗ ಕಾಣಕತ್ತೀನ್ರಿ ಅಂದ್ರ ಭಾರಿ ಅನ್ಬಿಡ್ರಿ ಅಂದ್ರ ಮಗ.
ಅಲ್ಲ ರಾಜಿ ಮತ್ತೆ ಭಾರಿ ಇರ್ಬೇಕಲ್ವಾ? ಹಾಂ, ಅತ್ತಿದರ ಭಾರಿ ಇದ್ರಿ, ಮತ್ತೆ ಮಗ ಭಾರಿ ಇರಬಾರ್ದು, ನಮ್ಮ ನಮ್ಮ ಮಗ ಭಾರಿ ಇರಬಾರ್ದು. ಹಾಂ, ಬಾ ಒಳಗೆ ನಡಿ, ಚಾ ಮಾಡ್ತೀನಿ, ಚಾ ಕುಡಿಕತ್ತೀರಿ ನಡಿ. ಲಕ್ಷ್ಮೀನ ಒಂದಾಳ ನಡಿ.
ಇವ ಬ್ಯಾಡ್ ಬಿಡ್ರಿ ಇವ ವೈನಿ, ಏನ್ ಚಾ ಕುಡಿಂದ್ರಿ? ಚಾ ಕುಡ್ದು ಕುಡ್ದು ಪಿತ್ತಾಗೈತ್ರಿ. ಎಂತ ಎಲ್ಲಿ ಚಾ ತಂದಿರ್ ಸರ್ ಕಡಿ, ಏನ್ ಬೇಡ, ನಾನು ಹಂಗ ಸುಮ್ಮ ಬಂದಿದ್ದೆ, ಏನ್ ಮಾಡಕತ್ತೀರ ಅಂತ ಹೇಳಿ. ಹ್ಮ್ ಮತ್ತೇನ್ರಿ ವೈನಿ, ಗೊತ್ತಾಗಿದೆಯಲ್ಲ ಸುದ್ದಿ?
ಏನ ಸುದ್ದಿ? ಅಲ್ಲ, ನೀ ಬಂದಾಗ ಏನಾರ ಒಂದು ಹೊಸ ಸುದ್ದಿ ತಂದ ಬಿಡ್ತೀನಿ ನೋಡು. ಅಲ್ಲ ರಾಜಿ, ಏನಾಗೈತಿ? ಎದ್ರ ಸುದ್ದಿ ಮಾತಾಡಕತ್ತೀನಿ ನೀನು?
ಏವ ಅಲ್ರಿ, ಇಡೀ ಊರ್ಗ ಗೊತ್ತಾಗೈತಿ, ನಿಮ್ಗೆ ಗೊತ್ತಾಗಿಲ್ಲ ಸುದ್ದಿ? ಹ್ಮ್ ಅದ ನಮ್ಮ ಅಕ್ಕಂದು.
ಏನ ರಾಜಿ, ನಿಮ್ಮ ಅಕ್ಕನ ಏನ್ ಸುದ್ದಿ ಐತಿ?
ಅಯ್ಯಯ್ಯ, ಏನೋ ಯಾವ ಕಾಲದಾಗಿದ್ರಿ ನೀವು? ಹ್ಮ್ ನಮ್ಮ ಅಕ್ಕ ನದ ನಮ್ಮ ಅಕ್ಕನ ಸೊಸಿ ಅದಾಳಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ನಮ್ಮ ಅಕ್ಕನ ಮೇಲೆ, ಅದಕ್ಕೆ ಪೊಲೀಸರು ಬಂದಿರತ್ರ ಮನೆ ಮುಂದೆ.
ಪೊಲೀಸರು ಬಂದಿದ್ರತ್ತ? ಅಲ್ಲ ರಾಜಿ, ಏನ್ ಮಾಡಿದ್ರ ಪೊಲೀಸರು ಬಂದು? ಅಲ್ಲ, ನಿಮ್ಮ ಅಕ್ಕನ ಹಿಡ್ಕೊಂಡು ಹೋಗ್ಯಾರ ಮತ್ತೆ?
ಅಯ್ಯ ತೆಗಿ, ಅಲ್ಲೆಲ್ಲ ಹಿಡ್ಕೊಂಡು ಹೋಗ್ತಾರ. ಹ್ಮ್ ಏನ್ ಹಿಡ್ಕೊಂಡು ಹೋಗಿಲ್ಲ ಬಿಡ್ಕೊಂಡು ಹೋಗಿಲ್ಲ, ಆಕೆ ಏನೋ ಕಂಪ್ಲೇಂಟ್ ಕೊಟ್ಟಿರ್ಲತ್ರಿ, ಅದಕ್ಕೆ ಬಂದಿರತ್ರಿ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲತ್ತಕಿ?
ಯಾದಾರಿ ವೈನಿ, ಅಪ್ಪೋರ್ ಏನು ಕೆಲಸ ಕೆಲಸ ಮಾಡೋದಿಲ್ಲ ಒಟ್ಟ, ಸುಳ್ಳು ಹೇಳತ್ತೆ, ಏನೋ ಕೆಲಸ ಮಾಡ್ತೀನಿ, ಆಟ್ ಪಗಾರ ತಗೋತೀನಿ, ಈಟ್ ಪಗಾರ ತಗೋತೀನಿ ಅಂತ ಹೇಳಿ ಸುಮ್ಮನೆ ಸುಳ್ಳು ಹೇಳಿ ಮದುವೆ ಆಗಿದ್ದತ್ತಿ ಇವನ್ನ. ಅದಕ್ಕೇನದಂದ್ರ ಈಕಿನ್ಯಾಕ ನಾ ಮನೆ ಇಟ್ಕೊಳ್ಳತ್ ಹೇಳಿ ಜಗಳ ಮಾಡಿ ರಂಪಾನ್ ರಾಡಿ ಮಾಡಿ ಮನೆಯಿಂದ ಹೊರಗೆ ಹಾಕಿದ್ಲತ್ತಿಕ್ಕಿ ಗಿರ್ಜಿ. ಹೊರಗೆ ಹಾಕಿದ ಸಂಬಂಧ ಆಕಿ ಅದ ಅವ್ರ ಮನೆ ಬಾಜು ಇನ್ನೂ ಬೇಕಾಳಲ್ಲ ಆಕಿ ಬೆಂಗಳೂರಕಿ ಕುಳ್ಳಿ ಮಾಸ್ತರ್ನ ಹೆಂಡತಿ ಆಕಿ ಮತ್ತೆ ಈಕಿ ಸೇರ್ಕಿಸಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರತ್ತ. ಪೊಲೀಸರು ಬಂದು ಚಂದಾಗಿ ಬೈದು ಹೋಗ್ಯಾರ ನೋಡಿ ಕಿಗಿ ಗಿರ್ಜಿಗೆ. ಇನ್ನೊಂದ್ಸರ್ತಿ ನಿಮ್ಮ ಸೊಸಿಗೆ ಏನಾರ ತೊಂದರೆ ಕೊಟ್ರಂದ್ರ ಬಂದು ಒಳಗೆ ಹಾಕ್ತೀವಿ ಅಂತ ಹೇಳಂದಾರ ಯವ್ವ ತಾಯಿ.
ಅಯ್ಯವ್ವ, ಇದು ಭಾರಿ ಆತು ಬಿಡುವ ಯವ್ವ. ಅಲ್ಲ, ನಾ ಎಲ್ಲೂ ಕೇಳಿದಿಲ್ಲ ಬಿಡುವ ಇಂಥ ಕತಿ. ಹಾಂ, ಅಲ್ಲ ಯಾಕೆ ಬೇಕಾಗಿತ್ತು ಅನ್ಬೇಕಿಕ್ಕಿ ಗಿರ್ಜಿಗೆ? ಏನು ರೊಕ್ಕ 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 ಅಂತಾಳಲ್ಲ ತಾಯಿ ಯಾವಾಗ ನೋಡಿದ್ರು. ಅಲ್ಲ, ಚಂದಾಗಿ ಮಗ ಸೊಸಿ ಅಂತ ಇಟ್ಕೊಳ್ಳೋದು ಬಿಟ್ಟು ಯಾಕೆ ಹಂಗೆ ಮಾಡಕ್ಕೆ ಹೋಗಿದಾರೆ ಕೋಡಿ. ಅಲ್ಲ, ಪೊಲೀಸರು ಹಿಡ್ಕೊಂಡು ಹೋಗ್ಬಾರ್ದನ ಈಕಿಗೆ? ಹಿಡ್ಕೊಂಡು ಹೋಗಿ ಒಂದೆರಡು ದಿನ ಒಳಗೆ ಹಾಕಿದ್ರಂದ್ರೆ ಚಲೋ ಆಕಿತ್ತು ಮತ್ತೆ.
ಅಯ್ಯೋ ವೈನಿ, ನಾನು ಅದಾನೆ ನೋಡ್ರಿ, ಯಾರ್ಯಾರ ನನ್ನ ಮುಂದೆ ಹೇಳಲ್ಲ, ಎಲ್ಲರಿಗೂ ನಾನು ಹಿಂಗೆ ಹೇಳಿನ್ರಿ. ಹಿಡ್ಕೊಂಡು ಹೋಗಿ ಒಂದೆರಡು ದಿನ ಹಾಕಿದ್ರೆ ಚಲೋ ಆಕಿತ್ತು, ಅವಾಗ ಸೀದಾ ದಾರಿ ಬರ್ತಿಲ್ಲ ಅಂತ ನಿಂದ್ರು ನೋಡ್ರಿ ನಾನು.
ಅಯ್ಯ ಲಕ್ಷ್ಮಿ, ಅಲ್ಲ ಹಂಗೆ ಕತ್ಯಾರ ನೀನು ಕೊಡಿ ಪಾಪ. ಅಲ್ಲ, ಪೊಲೀಸ್ ಹಿಡ್ಕೊಂಡು ಹೋದ್ರ ಅದಕ್ಕೆ ಯಾರದಾರ? ಮತ್ತೆ ಅಕ್ಕಿ ಮಾಡಿದ್ದು ತಪ್ಪ ಬಿಡು ಸಸಿನು. ಅಲ್ಲ, ಹಂಗೆ ಮಾಡ್ತಾರನ ಯಾರನ? ಸುಳ್ಳು ಹೇಳಿ ಯಾಕೆ ಮದುವೆ ಆಗ್ಬೇಕವ? ಕರೆ ಕರೆ ಹೇಳಿ ಮದುವೆ ಆಗೋದಿಲ್ಲ. ಹ್ಞೂ, ಅಲ್ಲ ಅವ ಎಂತವನ ಕುರ್ಸಲೆ ಗುಂಡೆ ಹೇಳ್ಬೇಕಿಲ್ಲ ಅವ್ರ ಹೋಗ.
ಅಯ್ಯೋ ವೈನಿ, ಇನ್ನ ಯಾವ ಕಾಲದಾಗಿದ್ದೀರಿ ನೀವು? ಹ್ಞೂ ಇವಾಗಿನ ಮಕ್ಕಳು ಅಟ್ಟಾರಿ ಹೈಸ್ಕೂಲ್ ಮಠ ಮರು ಬರುತನ ಅಟ್ಟಾರಿ ಈಗಿನ ಮಕ್ಕಳು. ಅವ್ವ ಅಪ್ಪನ ಮಾತು ಕೇಳೋದು, ಆಮೇಲೆಲ್ಲ ನಾವ ಅವ್ರ ಮಾತು ಕೇಳ್ಬೇಕ್ರಿ ಈಗ. ಅಂತದ್ರಾಗ ಮತ್ತೆ ಅವನಿಗೆ ಇಷ್ಟ ಆಗಿದ್ದಕ್ಕೆ ಮಾಡ್ಕೊಂಡು ಬಂದಾನ, ಮತ್ತೆ ಸುಮ್ಮ ಇರ ಅಂತ ಇಟ್ಕೊಳ್ಳೋದು ಬಿಟ್ಟು ಇಲ್ಲ ನಾಟಕ ಮಾಡ್ಯಾರ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ? ಅದಕ್ಕೆ ನಾ ಆಟ್ ನೌಕರಿ ಮಾಡ್ತೀನಿ, ಇಟ್ ನೌಕರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟಾರೆ ಇವರು ಇಬ್ರು ಸೇರಿ. ಆಮೇಲೆ ಗೊತ್ತಾಗಿದ್ರಿ ಇದು ಸುದ್ದಿ. ಗೊತ್ತಾದ್ಮೇಲೆ ಎಟ್ಟೆಲ್ಲ ಮಾಡ್ಯಾರ ನೋಡ್ರಿ. ಹ್ಮ್ ಏನಪ್ಪ ಹಾಡು ಅನ್ಕೋರಿ, ಪೊಲೀಸರು ಮಾತ್ರ ಕೇಳೋಣ, ಇಲ್ಲಂದಿದ್ರು ಏನ್ ಗತಿ ಇತ್ರಕಿಂದ.
ಅಯ್ಯ ತೆಗಿ ರಾಜಿ, ಆಕೇನು ಕೇಳಕೇನ? ಅದ ಮತ್ತೆ ಪೊಲೀಸ್ ಸ್ಟೇಷನ್ ಹಿಡ್ಕೊಂಡು ಹೋಗ್ತಾರ ಅಂತ ಹೇಳಿ ಕೇಳಿರ್ಬೇಕಾಕಿ. ಆಕೆಯನ್ನು ಸುಮ್ ಕೇಳಿರಂಗಿಲ್ಲ ಬಿಡು. ಹ್ಞೂ, ಹೆಚ್ಚು ಕಡಿಮೆ ಆತಂದ್ರೆ ಆ ಪೋರಿಗೆ ಏನಾರ ಮಾಡಕ್ಕೆ ನಾಳಕಿ.
ಯವ್ವ ವೈನಿ, ಇದೇ ನಂದೆ ಕರೆ ಅಂದಿ ಬಿಡುವ. ಹ್ಮ್ ಆಕೆ ಏನು ಸುಮ್ ಪೊಲೀಸರಿಗೆ ಅಂಜಿ ಇಟ್ಕೊಂಡಿರ್ಬೇಕೀಗ. ಯಾರಿಗೆ ಗೊತ್ತವ ಅವ್ರ ಮನೆ ಸುದ್ದಿ ಏನೈತೆ ಅಂತ ಹೇಳಿ. ಹ್ಮ್ ಇಬ್ರು ಅವ್ರವ್ರ ಆಕಿನ ಏನು ಹಗರಿಲ್ಲ ಬಿಡ ಯವ್ವ ಸೊಸಿ, ಆಕಿನ ಭಾಳ ಅಂದ್ರೆ ಭಾಳ ಬರಿ ಕೇಳತ್ತಕಿ ಹೆಂಗ್ಸ. ಮತ್ತೆ ಅದಕ್ಕೆ ಬರಿಕಿದ್ದಲ್ಲ ಈಕಿನ ಅನ್ಸಾಳ, ಇಲ್ಲಂದ್ರ ಈಕಿ ಮಾಡೋ ಆಟಕ್ಕೆ, ಈಕಿ ಆಡೋ ಆಟಕ್ಕೆ, ಈಕಿನ ಜಗಳ, ಈಕಿನ ಮಾತು ಕೇಳಿಸಿದ್ರ ಆ ಪೋರಿ ಮನಿ ಬಿಟ್ಟ ಹೋಗ್ಬೇಕಾಗಿತ್ತು. ಮತ್ತೆ ಈಕಿನ ಕಿತ್ತ ಗಟ್ಕೊಂಡು ಇದ್ದಂಗ ಆಕಿ, ಅದಕ್ಕೆ ಕೂತಾಳ ಜೆಂಡಾ ಹುರ್ಕೊಂಡು.
ಹ್ಞೂ ಇದ್ದಿರ್ಬೇಕು ಬಿಡುವ, ಇದ್ದೆಲ್ಲ ಕೂತಿರ್ತಾವ ಮತ್ತೆ. ಹ್ಞೂ ಅಂತೂ ಇಂತ ಬೇಷದ ಬಿಡ. ಹ್ಞೂ ಈಕಿ ಗಿರ್ಜಿದ್ ಭಾಳ ನಡೀತಾ ಮತ್ತೆ ಸೋಗ. ಹ್ಞೂ ಚಲೋ ಆಗ್ಬೇಕು ಮತ್ತೆ. ಅಲ್ಲ ಮುದುಕಿಗೆ ಪಾಪ ಎಷ್ಟು ಜೀವ ತಿಂದಾಳಿಕಿ, ತೊಡೆ ಜೀವ ತಿಂದಾಳನ. ಕಮ್ಮಗ ಮಾಡ್ಕೊಂಡ್ರೆ ಇರೋನ್ ಮಗಳಿಗೆ ಮಾಡ್ಕೊತಿದ್ರಿಲ್ಲ, ಬಿಟ್ಟು ಕೇಶಿಂದ್ರ ಅಂತ ತರ್ತೀನಿ ಇಂತ ತರ್ತೀನಿ ಅಂತ ನಾಟಕ ಮಾಡಿಸಿದ್ಲು. ಈಗೇನದಂದ್ರೆ ಅದನ್ನೂ ಇಲ್ಲ ಇದನ್ನೂ ಇಲ್ಲ ಅನ್ನಂಗೆ ಬಂದು ಕೂತದ ಯಾವುದೋ ಒಂದು. ಚಲೋ ತಗೋ, ಹಂಗಾಗ್ಬೇಕು ಮತ್ತೆ, ಹಂಗಾಗಬೇಕು. ಅತಿ ಆಸೆ ಪಟ್ರೆ ಹಂಗಾಕತ್ತದು.
ಹ್ಮ್ ಅದೇ ಮತ್ತೆ. ಆಮ್ಯಾಗ ವೈನಿ ಕೇಳ್ಬೇಕನ್ನಕತ್ತೀನಿ ಅವಾಗಿರ್ದು. ಅಲ್ಲ, ನಿಮ್ ಕಣ್ಣಿಗೆ ಯಾಕೆ ಕೆಂಪಾಗ್ಯಾವಲ್ರಿ? ಯಾಕೆ ಆರಾಮಿಲ್ಲೇನ್ರಿ?
ಅಯ್ಯ ನನ್ನ ಕಣ್ಣ ಇಲ್ಲ ಬಿಡುವ, ಆರಾಮಿದ್ದೀನಿ, ನನಗೇನಾಗಿಲ್ವಾ, ಆರಾಮಿದ್ದೀನಿ ನೋಡ್ಬಾ.
ಅಯ್ಯ ಇಲ್ರಿ ವೈನಿ, ಕಣ್ಣದ ಕೆಂಪಾಗ್ಯಾವು. ಹ್ಮ್ ಯಾಕೆ ಆರಾಮಿಲ್ಲ ನಂಗೆ ಕಾಣಕತ್ತೈತಿ. ಲಕ್ಷ್ಮೀ ವೈನಿ ನೋಡ್ರಿ, ನೀವ ನೋಡ್ರಿ, ಹೌದಿಲ್ರಿ?
ಅಯ್ಯ ಅದ ಅದ ಆಕೆ ಏನೋ ಧೂಳು ಬೀಳ್ ಬೆಳ್ದಾಳ್ತಾ, ಕಣ್ಣಾಗ ಕಸ ಬಿದ್ದದ ಅನ್ನಕತ್ತಿಲ್ಲ, ಅದಕ್ಕೆ ಕಣ್ ಕೆಂಪಾಗಿರ್ಬೇಕು ತಗೋ. ಆ, ಮತ್ತೇನಿಲ್ಲ, ಆರಾಮಳ, ಆಕೆಗೇನಾಗಿಲ್ಲ.
ಹ್ಮ್ ಹೌದ್ರಿ, ಆತಾತೋರಿ. ಮತ್ತೆ ಅಲ್ರಿ ಅಣ್ಣ ಕಾಣಲಾಗ್ಯಾವಲ್ರಿ? ಅಣ್ಣ ಅವ್ವ ಎಲ್ಲಿ ಹೋದ್ರಿ?
ನಿಮ್ಮವರು ಇದಕ್ಕೆ ಹೋಗ್ಯಾರ, ಸಣ್ಣ ತಿಬ್ಬಲ್ ಹೋಗ್ತೀನಿ ಅಂತ ಹೋಗ್ಯಾರ. ಇನ್ನು ನಿಮ್ಮ ಅಣ್ಣಂತ್ರ ಗೊತ್ತಲ್ವ, ಅವ್ರೇನು ಮನೆಗೆ ಇರ್ತಾರೇನು, ಹೊರಗೆ ಹೋಗ್ಯಾರ ನೋಡುವ.
ಅಲ್ರಿ ವೈನಿ, ಯಾವಾಗ ನೋಡಿದ್ರು ಅಣ್ಣ ಹೊರಗೆ ಇರ್ತಾನಲ್ರಿ, ಒಟ್ಟು ಮನೆಗೆ ಇರುದಿಲ್ಲ. ನಾ ಬಂದಾಗೊಮ್ಮೆ ಹ್ಮ್ ಎಟ್ರ ಕೆಲಸ ಮಾಡಕತ್ತನ್ರಿ ಅಪ್ಪ? ಏನ್ ಇವಾಗೇನು? ಅಲ್ಲ, ಮಕ್ಕಳ ಮದುವೆ ಆದ್ಮೇಲೆ ದುಡಿಯಕ್ ಬಹಳ ಆಗ್ತದೆ ಅಂತ ಕಾಣ್ತೈತೆ ನಮ್ಮ ಅಣ್ಣಗ.
ಹ್ಞೂನವ್ವ, ದುಡಿಬೇಕಲ್ವಾ ಮತ್ತೆ, ದುಡಿಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ? ದುಡಿಲತ್ತಾರ ನೋಡುವ ನಿಮ್ಮ ಅಣ್ಣ ಇವಾಗ. ಆತ ಸರುಕ್ಕ, ಬರ್ತೀನಿ, ನಂದೊಂದಿಟ್ಟು ಕೆಲಸ ಐತಿ, ಹೋಗ್ತೀನಿ. ಹ್ಞೂ ಬರ್ತೀನಿ. ಹಾಂ, ನೀ ಏನು ಚಿಂತೆ ಮಾಡಬೇಡ, ನಾ ಹೇಳಿನಲ್ಲದು ಮಾಡೋಣಂತ.
ಅಯ್ಯ ಚಿಂತೆ ಮಾಡ್ಬಿಡತ್ತನಕತ್ತಿ, ಎಂತ ಚಿಂತೆ ಮಾಡಕತ್ತಾಳ ನಮ್ಮ ವೈನಿ? ಏನಾಗಿದೆ? ನನ್ ಮುಂದೆ ಹೇಳಲಾಗಿರಲ್ಲ ಇಬ್ರು ಕೂಡಿ.
ಅಯ್ಯ ಏನಿಲ್ಲ ಸ ಗಿರಿ ಆ, ರಾಜಿ, ಆ, ಅದ ಮನ್ಯಾಗ ಕೆಲಸ ಮಾಡೋದಿತ್ತ ಒಂದಿಟ್ಟು, ಅದಕ್ಕೆ ಚಿಂತೆ ಮಾಡ್ಬೇಡವ, ಹಳ್ಳು ಮಾಡು ಅಂತ ಹೇಳಿದ್ಲ, ಆ, ಅದೇ ಹೇಳತ್ತ. ಮತ್ತೇನಿಲ್ವಾ, ನನಗೇನು ಚಿಂತೆ ಇರ್ತೈತಿ ಹೇಳು, ಏನು ಚಿಂತಿಲ್ಲ. ಆತ್ ಬಾ, ಬ ಬರ್ತೀನಿ ರಾಜಿ, ಬರ್ತೀನ ಮನೆಗೆ? ಬಾ ಮತ್ತೆ, ಬಂದೇ ಇಲ್ಲ ಎಷ್ಟು ದಿನ ಆತು.
ಹ್ಞೂ ಆತ್ ನಡೀರಿ, ಬರ್ತೀನಿ ನಿಮ್ಮ ಮನೆಗೆ. ಮತ್ತೆ ಹೆಂಗೋ ಅವನು ಇಲ್ಲತ್ತ ಅಲ್ಲೇ ಆಳ್ತಾವ, ಮಾತಾಡ್ಸ್ಕಿಶಿಂದ್ರ ಹೋಗ್ತೀನಿ. ವೈನಿ ಬರ್ತೀನಿ ರೀ ಮತ್ತೆ ಆಮೇಲೆ. ಹಾಂ ರೀ.
ಹ್ಞೂ ಆತ್ ತಗೋ, ಹೋಗ್ ಬಾ.
ಬರ್ರಿ ವೈನಿ, ಹೋಗೋಣ ಬರ್ರಿ.
ಹ್ಞೂ ನಡಿವಾ, ಬರ್ತೀನ ಸರೋಕ. ಆತಾತು, ಹೋಗಿ ಬರ್ರಿ. ಅಲ್ಲ, ಇನ್ನೂ ಮಠ ಬಂದಿಲ್ಲ ಹುಡುಗರು, ಎಲ್ಲಿಗೆ ಹೋಗಿರ್ಬೇಕಂತ ಪರಿ? ಯಾರಿಗೆ ಇಟ್ಕೊಂಡರು ಯಾರಿಗೆ ಕಟ್ಕೊಂಡರು ನನಗರ ಒಂದು ತಿಳಿಯಲಾಗ್ಯದವ ತಾಯಿ. ಈ ವಯಸ್ಸಿನಾಗ ಇವ್ರಿಗೆ ಇವೆಲ್ಲ ಯಾಕೆ ಬೇಕಾಗಿರ್ಬೇಕು? ಏನಾರ ಮಂದಿ ಹೇಳ್ದಂಗೆ ಕರೆನೋರು ಯಾರಿಗನ ಇಟ್ಕೊಂಡಿದ್ರಂದ್ರ ನಾ ಏನು ಮಾಡ್ಲಿರ್ತೀನಿ? ಸಾಕಾಗ್ಯದವ ತಾಯಿ ನನಗರ.